6242 ಟೊಮೆಟೊ ಹಚ್ಚಿದ್ನಿ, ಅದು ಪ್ಲಾಟ್ ಫೇಲ್ ಆಯ್ತು. ಬಟ್ ತಂತಿ ಕಟ್ಟಾಗಿದ್ರಿಂದ ಸಾಲು ಬಿದ್ದೈತಿ. ಅದು ಫಸ್ಟ್ ಡೇ ಇದೊಂದು ಬಿದ್ದಿತ್ತು, ಅದಾದ್ಮೇಲೆ ಇನ್ನೊಂದು ಬಿತ್ತು. ನೋಡ್ಬೋದು ಇಲ್ಲಿ ಯಾವ ರೀತಿ ಕಟ್ಟಾಗಿತ್ತು ತಂತಿ ಅಂತ ಹೇಳಿ. ಇದಕ್ಕಿಂತ ಮುಂಚೆ ಡ್ರಿಪ್ ಒಳಗೆ ಫಸ್ಟಿಗೆ 19 ಆಲ್ ಕೊಟ್ಟೀನಿ, ಅದಾದ ನಂತರ 12-61 ಕೊಟ್ಟೀನಿ. ಸೊ ಅದ್ರ ಜೊತೆಲ್ಲ ನ್ಯೂಟ್ರಿಯೆಂಟ್ಸ್ ಕೊಟ್ಟೀನಿ, ಜಿಬ್ರಾಲಿಕ್ ಆಸಿಡ್, ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಇಲ್ಲಿಗೆ ನಮ್ದು ಟೊಮೆಟೊ ಪ್ಲಾಟ್ ಮುಗಿತೈತಿ. ಅದಾದ ನಂತರ 2 ಎಕರೆ SNK 13374 variety ಕಬ್ ನೋಡ್ಬೋದು. ಸೊ ಇದನ್ನು ಫೆಬ್ರವರಿ ಎಂಡಿಗೆ ಲಾಸ್ಟ್ ಕಡಿದೀವಿ. ಇನ್ನೂ 4 ತಿಂಗಳ ಟೈಮ್ ಐತಿ ಇದಕ್ಕೆ ಕಬ್ಬ ಕಡ್ಯಾಕ. ಸೊ ನಮ್ದು ನಿರೀಕ್ಷೆ 2 ಎಕರೆಗೆ 120 ಟನ್ ಐತಿ ಎರಡನೇ ಕೊಯ್ಲಿ 12 ತಿಂಗಳಿಗೆ ಕಡಿದ್ರೆ. ಸೊ ಈ ಕಡೆ ಯೋಗಿ 35 ವೆರೈಟಿ ಐತಿ, ಈ ಕಡೆ RMN variety ಐತಿ. ಫಸ್ಟ್ ನಾವು ಯೋಗಿ 35 ವೆರೈಟಿ ಬಗ್ಗೆ ಮಾತಾಡೋಣ. ನಮಸ್ಕಾರ ರೈತ ಬಾಂಧವರು ಹಾಗೂ ಕರ್ನಾಟಕ ಜನತೆಗೆ. ನಾ ಇವತ್ತೆಲ್ಲ ಬಂದೀವಪ್ಪ ಅಂತಂದ್ರೆ ನಂದು ಇನ್ನೊಂದು ಪ್ಲಾಟ್ ರೆಡಿ ಮಾಡೀನಿ. ಯಾವ್ದಂತಂದ್ರೆ ಮೈಕೋ ಟೊಮೆಟೊ 20 ಗುಂಟೆ RMN ಐತಿ, 20 ಗುಂಟೆ ಯೋಗಿ 35 ಐತಿ. ಸೊ ಅದ್ರದ್ದು ಫುಲ್ ಡೀಟೇಲ್ಸ್ ಇದು ವಿಡಿಯೋದಾಗ ಹೇಳ್ತೀನಿ. ಏನೇನು ಗೊಬ್ಬರ ಕೊಟ್ಟಿನಿ, ಏನೇನು ಸ್ಪ್ರೇ ಕೊಟ್ಟಿನಿ. ಸೊ ಕಂಪ್ಲೀಟ್ ವಿಡಿಯೋ ನೋಡ್ರಿ. ಪ್ಲಾಟ್ ನೋಡೋಣ ಅಂತ ಇವಾಗ ಬರ್ರಿ, ತೋರಿಸ್ತೇನೆ ನಿಮ್ಗೆ. ಸೊ ಇವಾಗ ಏನು ನೋಡತ್ತೀರಿ ಪ್ಲಾಟ, ಇದು RMN ಐತಿ, ಇದ್ರ ಮುಂದೆ ಮೈಕೋ ಟೊಮೆಟೊ ಐತಿ, ಸಾರಿ ಯೋಗಿ 35 ವೆರೈಟಿ ಐತಿ. ಫುಲ್ 1 ಎಕರೆ ಐತಿ, ನೋಡ್ಬೋದು ಯಾವ ರೀತಿ ಐತಿ ಅಂತೇಳಿ. ಸೊ ಈಗ 2 ತಿಂಗಳಿಂದ ಫುಲ್ ಮಳೆ ಸ್ಟಾರ್ಟ್ ಆಗೈತೆ ಅಂದ್ರೆ ಇದನ್ನ ಪ್ಲಾಂಟೇಶನ್ ಮಾಡಿದಾಗ ನೋಡ್ಕೊಂಡು ಮಳೆ ಸ್ಟಾರ್ಟ್ ಆಗಿತ್ತು, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ವಿಡಿಯೋ ಮಾಡತ್ತೀನಿ. ಸೊ ಇಲ್ಲಿ ತನಕ ಇದಕ್ಕೆ ಏನೇನು ಗೊಬ್ಬರ ಕೊಟ್ಟಿನಿ ಅಂತೇಳಿ ಇವಾಗ ನೋಡೋಣ ಬರ್ರಿ. RMN variety ಹೆಂಗೈತಿ, ಯೋಗಿ 35 ವೆರೈಟಿ ಹೆಂಗೈತಿ ಅಂತೇಳಿ ನೋಡೋಣ. ಈ ಕಡೆ ನಮ್ದು ಅರ್ಶಿನ ಪ್ಲಾಟ್ ಐತಿ ನೋಡ್ರಿ, ಇದು ಚೈನಾ ಸಲಾಮ್ ವೆರೈಟಿ. ಸೊ ಆ ಕಡೆ ಶುಗರ್ ಕೇನ್ ಐತಿ, ಅದನ್ನು ತೋರಿಸ್ತಾನೆ ಬರ್ರಿ. 13374 ವೆರೈಟಿ. ಸೊ ಈ ಕಡೆ ಯೋಗಿ 35 ವೆರೈಟಿ ಐತಿ, ಈ ಕಡೆ RMN variety ಐತಿ. ಫಸ್ಟ್ ನಾವು ಯೋಗಿ 35 ವೆರೈಟಿ ಬಗ್ಗೆ ಮಾತಾಡೋಣ. ಎರಡು ಕೂಡ ಪ್ಲಾಂಟೇಶನ್ ಮಾಡೀನಿ. ಈ ಸಸಿ ಎಲ್ಲಿಂದ ತರ್ಸಿನಪ್ಪ ಅಂತಂದ್ರೆ ಮಹಾರಾಷ್ಟ್ರದಿಂದ ನಮ್ಮ ಫ್ರೆಂಡ್ ತರಿಸ್ಕೊಟ್ಟಾರ. ಸೊ ಟೋಟಲ್ ಇವ 4000 ಪ್ಲಾಂಟ್ಸ್ ಅದಾವೆ, 4000 ಅಥವಾ 4500 ಪ್ಲಾಂಟ್ಸ್ ಅದಾವೆ ಯೋಗಿ 35. RMN 3000 plants ಅದಾವೆ ಟೋಟಲ್ 1 ಎಕರೆನೆಲ್ಲ. ಇದಕ್ಕೆ ಕೆಳಗೆ ನಾ ಏನು ಮಾಡೀನಪ್ಪ ಅಂತಂದ್ರೆ ಒಂದು 5ರಿಂದ 6 ಡಬ್ಬಿ ತಿಪ್ಪಿ ಗೊಬ್ಬರ ಹಾಕ್ಕೊಂಡಿನಿ. 1 ಎಕರೆಗೆ ಅಷ್ಟು ತಿಪ್ಪಿ ಗೊಬ್ಬರ ಹಾಕೊಂಡೆ. ಅದಾದ ನಂತರ ಕೆಳಗೆ DAP ಒಂದು ಹಾಕ್ಕೊಂಡಿನಿ, ಅದ್ರ ಜೊತೆ ಬೇವಿನ ಹಿಂಡಿ ಹಾಕೊಂಡಿನಿ. ಸೊ ನಮ್ಮದು ಫ್ರೂಟ್ ಸೆಟ್ಟಿಂಗ್ ಯಾವ ರೀತಿ ಆಗಿದೆ ಅಂತೇಳಿ ನೀವು ನೋಡ್ಬೋದು. ಯೋಗಿ 35 ಇನ್ನು ಫಸ್ಟ್ ಕಟಿಂಗ್ ಮಾಡ್ಬೇಕು ನಾಳೆ, ಇನ್ನೂ ಮಾಡಿಲ್ಲ, ಈಗಿನ ಆಗತೈತೆ ಕಾಯಿ ಹಣ್ಣು. ಸೊ ಇದು ಪ್ಲಾಟ ಸ್ಟಾರ್ಟಿಂಗಿಂದನೂ ಫುಲ್ ಮಳ್ಯಾಗ ಸಿಕ್ಕಿಬಿಡ್ತು, ಅಂದ್ರೆ ಮಳೆ ಬಿಡಲಿಲ್ಲ. ಹೀಗಾಗಿ ಇದು ಪ್ಲಾಟ್ ಆ್ಯಕ್ಚುಲಿ ನಾ ಬರಂಗಿಲ್ಲ ಅಂತ ಅಂದ್ಕೊಂಡಿದ್ನಿ, ಇಷ್ಟು ಬಂದಿದ್ದೆ ನಾ ಹೆಚ್ಚಿಂದ. ನೋಡ್ಬೋದು ಯಾವ ರೀತಿ ಮಾತ್ಪ ಅಂತೇಳಿ. ಕಾಯಿನ ಸೆಟ್ಟಿಂಗ್ ಆಗತೈತಿ. ಫಸ್ಟ್ ಕಾಯಿ ಏನು ಕಾಯಿ ಹಣ್ಣಾಗೈತಿ, ಈಗ ಅದನ್ನ ಕಟಿಂಗ್ ಮಾಡ್ಬೇಕಾಗೈತಿ. ಇದೇನೈತಿ ಈಗ ಫ್ರೂಟ್ ಸೆಟ್ಟಿಂಗ್ ಈಗ ಆಗತೈತಿ, ಇನ್ನು ಸೈಜ್ ಬರಬೇಕು. ಸೊ ಅದಕ್ಕೆ ನಾ ಏನು ಡ್ರಿಪ್ನಾಗ 0-52-34 ಕೊಡತ್ತೀನಿ. ಇದಕ್ಕಿಂತ ಮುಂಚೆ ಡ್ರಿಪ್ ಒಳಗೆ ಫಸ್ಟಿಗೆ 19 ಆಲ್ ಕೊಟ್ಟೀನಿ, ಅದಾದ ನಂತರ 12-61 ಕೊಟ್ಟೀನಿ. ಸೊ ಅದ್ರ ಜೊತೆಲ್ಲ ನ್ಯೂಟ್ರಿಯೆಂಟ್ಸ್ ಕೊಟ್ಟೀನಿ, gibberellic acid, chelated micro nutrients. So ಇದನ್ನ ಕೊಟ್ಟೀನಿ. ಅದಾದಮೇಲೆ 11-44 11 ಅಂತೇಳಿ ಬರ್ತೈತಿ ಜಿಟಾಲ್ ಕಂಪ್ನಿದು, ಅದು ಕೊಟ್ಟೀನಿ. ಸೊ ಅದಾದ ನಂತರ ಈಗ ಫ್ರೂಟ್ ಸೆಟ್ಟಿಂಗ್ ಟೈಮ್ನಾಗ ಸೈಜ್ ಬರಾಕ 05234 ಕೊಡತ್ತೀನಿ. ಅದ್ರ ಜೊತೆ ಫ್ಲವರ್ ಬೂಸ್ಟ್, ಚಿಲ್ಡ್ರೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ, ಬೋರಾನು, ಕ್ಯಾಲ್ಮಿನೋ, ಸಾರಿ, ಕ್ಯಾಲ್ಸಿಯಮ್ ಕೊಡತ್ತೀನಿ. ಆಮೇಲೆ ಮೇರೆ ಒಂದು ಎರಡು ಸತಿ ಸ್ಪ್ರೇ ತೊಗೊಂಡಿನಿ. ಅದಾದಮೇಲೆ ರೆಡೋಮಿಲ್ ಹಾಕ್ಕೊಂಡಿನಿ. ಆಮೇಲೆ ಅದ್ರ ಆದಮೇಲೆ ಫಂಗಿಸೈಡ್ ಕ್ಯಾಬ್ರಿಟಾಪ್ ಹಾಕ್ಕೊಂಡಿನಿ. ಕೀಡಿಗೆ ಔಷಧಿ ಏನು ಹಾಕೊಂಡಿನಪ್ಪ ಅಂತಂದ್ರೆ, ಫಸ್ಟಿಗೆ ಟ್ರೆಸರ್ ಹಾಕೊಂಡು ಹೋಗಲಿಲ್ಲ. ಅದಾದ ನಂತರ ಆ್ಯಂಪ್ಲಿಗೋ ಹಾಕೊಂಡು ಅವ 50% ಕಮ್ಮಿ ಆಯ್ತು. ಇನ್ನೂ 50% ಹೋಗಿರಲಿಲ್ಲ. ಸೊ ಅದಕ್ಕೆ 2-3 ವರ್ಷ ಬಿಟ್ಟು ನೋಡಿದ್ಮೇಲೆ, ನಂಗೆ ಬಿಟ್ಟಿದ್ರೆ ಪ್ಲಾಟ್ ಎಲ್ಲ ಫೇಲ್ ಆಗಿಬಿಡ್ತಿತ್ತು. ಸೊ ಅದಕ್ಕೆ ಅವಾಗ ಬ್ಯಾಡಗಪ್ಪ ಅಂತೇಳಿ ಬಾಯರ್ ಕಂಪ್ನಿಯವ್ರದ್ದು ವಯಾಗೋ ಅಂತೇಳಿ ಒಂದು ಔಷಧ ಬರುತ್ತೆ, ಅದನ್ನು ಸ್ಪ್ರೇ ಹಾಕೊಂಡು. ಸೊ ಅವಾಗ 2 ದಿನದಾಗ ಫುಲ್ ಕಂಟ್ರೋಲ್ ಆಗಿಬಿಡ್ತು. ಆದ್ರೂ ಒಂದು 100ಕ್ಕೆ ಒಂದು 5 to 10% ಕೀಡಿ ತಿಂದಿದ್ದು ಕಾಯಲ್ಲ. ಸೊ ಆಲ್ಮೋಸ್ಟ್ ಈಗ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆದಮೇಲೆ ನಮಗೆ ಗೊತ್ತಾಕೈತದ. ನಿಮ್ಗೆ ಫಸ್ಟಿಗೆ ಯಾವ್ದು ಕೀಡಿ ತಿಂದಿರ್ತದಲ್ಲ, ಆ ಕಾಯಿ ಫಸ್ಟ್ ಹಣ್ಣು ಆಕೈತಿ. ಸೊ ಇಷ್ಟು ಕೆಲಸ ಆಗೈತಿ ಇದ್ರದ್ದು ಟೊಮೆಟೊದ. ಟೋಟಲ್ ಆಲ್ಮೋಸ್ಟ್ 1,60,000 ರೂಪಾಯಿ ತನಕ ಇನ್ವೆಸ್ಟ್ಮೆಂಟ್ ಮಾಡೀನಿ. ಆಮೇಲೆ ಇಲ್ಲಿ ನೋಡತ್ರಿ ಯೆಲ್ಲೋ ಕಲರ್, ಈ ಥರ ಫ್ಲಾಗು ಹಾಕ್ಕೊಂಡೀನಿ. ಸೊ ನೋಡಿರಿ, ಹೆಂಗೆ ಅನ್ಸತ್ತೆ ನಿಮ್ಗೆ ಅದನ್ನು ಕಮೆಂಟ್ ತಿಳಿಸ್ರಿ. ನೀವು ಯಾವ್ದು ಪ್ಲಾಂಟೇಶನ್ ಮಾಡಿರಿ ಅದನ್ನು ನಂಗೆ ಕಮೆಂಟ್ನಾಗ ತಿಳಿಸ್ರಿ. ಇವಾಗ RMN variety ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಇಲ್ಲೊಂದು ನಿಮಗೆ ಕಬ್ಬಿನ ಪ್ಲಾಟ್ ತೋರಿಸ್ತೇನೆ ನೋಡ್ರಿ. ಇನ್ಕತ್ತಕ ಯಾವ ನಮ್ದು ಇದು SNK 13374 variety ತೋರಿಸ್ತೇನೆ ನೋಡ್ರಿ ಯಾವ ರೀತಿ ಬಂದ ಅಂತೇಳಿ. ಇಲ್ಲಿಗೆ ನಮ್ದು ಟೊಮೆಟೊ ಪ್ಲಾಟ್ ಮುಗಿತೈತಿ. ಅದಾದ ನಂತರ 2 ಎಕರೆ SNK 13374 variety ಕಬ್ಬು ನೋಡ್ಬೋದು. ಸೊ ಇದನ್ನು ಫೆಬ್ರವರಿ ಎಂಡಿಗೆ ಲಾಸ್ಟ್ ಕಡಿದೀವಿ. March, April, May, June, July, August, September, 7 ತಿಂಗಳಾಗೈತಿ ಇದಕ್ಕೆ ಕಬ್ಬಿಗೆ. ಎರಡನೇ ಕೋಲಿ ಕಬ್ಬಿದ. ಯಾವ ರೀತಿ ಬಂದ ಅಂತೇಳಿ ಕಮೆಂಟ್ನಾಗ ತಿಳಿಸ್ರಿ. ಸೊ ನೋಡಿ ಎಷ್ಟು ಹೈಟ್ ಆಗೈತಿ ಕಬ್ಬು ಅಂತೇಳಿ. ಆಲ್ಮೋಸ್ಟ್ ನನ್ನ ಹೈಟ್ ತನಕ ಕಬ್ಬು ಐತಿ. ಆಮೇಲೆ ಇದ್ರ ಮೇಲೆ ವೈಡ್ ಐತಿ. 7 ತಿಂಗಳ ಕಬ್ಬಿದ ಪ್ಲಾಟ್ ಈ ರೀತಿ ಕಾಣಿಸ್ತೈತಿ. ಇನ್ನೂ 4 ತಿಂಗಳ ಟೈಮ್ ಐತಿ ಇದಕ್ಕೆ ಕಬ್ಬ ಕಡ್ಯಾಕ. ಸೊ ನಮ್ದು ನಿರೀಕ್ಷೆ 2 ಎಕರೆಗೆ 120 ಟನ್ ಐತಿ. ಎರಡನೇ ಕೊಲಿ 12 ತಿಂಗಳಿಗೆ ಕಡಿದ್ರೆ ಅಷ್ಟು ಆಕತ್ತೆ ಅಂತೇಳಿ ಅಂದ್ಕೊಂಡಿವಿ. ನೋಡೋಣ ಎಷ್ಟು ಆಕತ್ತೆ ಅಂತೇಳಿ. ಯಾಕಂದ್ರೆ ಇದು ಕಬ್ಬ ವೇಟ್ ಭಾಳ ಇರ್ತೈತಿ. ಅದಕ್ಕೆ ಇದು ನಾವು ಸ್ಟಾರ್ಟಿಂಗ್ 4,500 ರೂಪಾಯಿ ಟನ್ ಕೊಟ್ಟು, ಟನ್ನಿಗೆ ರೊಕ್ಕ ಕೊಟ್ಟು ಬೀಜ ತೊಗೊಂಬಂದು ಹಚ್ಚಿದ್ವಿ ಅವಾಗ. ಬಟ್ ಅದಾದ್ಮೇಲೆ ನಾವು ಫ್ಯಾಕ್ಟ್ರಿ ಕಳಿಸಿದ್ವಿ, ಬೀಜ ಏನು ಮಾಡಲಿಲ್ಲ. ಸೊ ಈ ಕಡೆ ನಮ್ದು 1 ಎಕರೆ ಅರ್ಶಿನ ಪ್ಲಾಟ್ ಐತಿ, ನೋಡ್ಬೋದು. ಇದು ಯೋಗಿ 35, ಅಲ್ಲೊಂದು ಹಾಲ್ ಐತಿ. ಅದು ಹಾಲ್ ಆದ ನಂತರ RMN variety ಐತಿ. ಆಮೇಲೆ ಲಾಸ್ಟ್ ಟೈಮ್ನು ಇದೇ ಥರನ ಪ್ಲ್ಯಾನ್ ಮಾಡಿದ್ನಿ ನಾ. ಯಾವಾಗಂದ್ರೆ ಸಮ್ಮರ್ ಟೈಮ್ದಾಗ. ಅವಾಗ 6242 ಟೊಮೆಟೊ ಹಚ್ಚಿದ್ನಿ. ಅದು ಪ್ಲಾಟ್ ಫೇಲ್ ಆಯ್ತು. ಅದಾದ ನಂತರ ಅದ್ರಾಗ ಹೀರಿಕಾಯಿ ಹಾಕಿ ಅದನ್ನ ರಿಕವರ್ ಮಾಡ್ಕೊಂಡು, ಸೊ ಅವಾಗ ಲಾಭ ಆಯಿತು. ಹೀರಿಕಾಯಿ ಸೆಕೆಂಡ್ ಕ್ರಾಪ್ ಒಳಗೆ ಅದ ಬೆಡ್ ಒಳಗೆ ಹಾಕ್ಕೊಂಡಿನಿ. ಬಟ್ ಮತ್ತು ನಾ ಟೊಮೆಟೊನ ಹಚ್ಬೇಕು, ಪ್ಲ್ಯಾನ್ ಮಾಡ್ಬೇಕಂತೇಳಿ ಈಗ ನಾ ಈ ಪ್ಲಾಟ್ ಮತ್ತು ಅದು ಕೆಲಸ ಅದೆಲ್ಲ ಮಾಡಿ, ಟ್ರ್ಯಾಕ್ಟರ್ ಕೆಲಸ ಮಾಡಿ, ಅದಾದ ನಂತರ ಮತ್ತೆ ಟೊಮೆಟೊನ ಪ್ಲಾಂಟೇಷನ್ ಮಾಡಿದ್ನಿ. ಯಾಕಂದ್ರೆ ಅವಾಗ ಸರಿ ಬಂದಿರಲಿಲ್ಲ. ಇದ್ರಾಗ ನಾ ಟೊಮೆಟೊ ತೆಗಿಬೇಕಂತೇಳಿ ನಂದೊಂದು ಆಸೆ ಇತ್ತು. ಇಲ್ಲಿಗೆ ನಮ್ದು RMN variety start ಆಯ್ತು ನೋಡ್ರಿ. ಒಳಗೆ ಹೋಗಿ ತೋರಿಸ್ತಾನೆ ಬರ್ರಿ ಹೆಂಗೈತೆ ಅಂತೇಳಿ. ಆ್ಯಕ್ಚುಲಿ ಮೊನ್ನೆ ಮಳೆಗೆ ಏನಾಗೈತಪ್ಪ ಅಂತಂದ್ರೆ ಎರಡು ಸಾಲ ತಂತಿ ಕಟ್ಟಾಗಿಬಿಟ್ಟೈತಿ ವೇಟ್ ಜಾಸ್ತಿ ಆಗಿ. ಯಾಕಂದ್ರೆ ಈಗ ಮಳೆ ಆದ ಕೂಡಲೇ ಏನಾಕೈತಪ್ಪ ಅಂತಂದ್ರೆ ನೀರು ಮೇಲೆ ಕಾಯಿ ಮೇಲೆಲ್ಲ ಫುಲ್ ನೀರು ಹಿಡ್ಬಿಡತ್ತೆ ಫುಲ್ ಗಿಡ ಎಲ್ಲ. ಅದಕ್ಕೆ ವೇಟ್ ಜಾಸ್ತಿ ಆಗಿ ತಂತಿ ಕಟ್ಟಾಗಿಬಿಡ್ತೈತಿ. ಸೊ ಇಲ್ಲೇ ಐತೆ ನೋಡ್ರಿ ಅದು ಸಾಲ ತಂತಿ ಕಟ್ಟಾಗಿದೆ ಯಾವ ರೀತಿ ಹೊಳೆಯದು ಅಂತೇಳಿ. ಬಡಿಗೆ ಯಾವುದು ಹೊಳ್ಳಿಲ್ಲ ಗಾಳಿಗೆ, ಬಟ್ ತಂತಿ ಕಟ್ಟಾಗಿದ್ರಿಂದ ಸಾಲು ಬಿದ್ದೈತಿ ಅದು. ಫಸ್ಟ್ ಡೇ ಇದೊಂದು ಬಿದ್ದಿತ್ತು, ಅದಾದ್ಮೇಲೆ ಇನ್ನೊಂದು ಬಿತ್ತು. ನೋಡ್ಬೋದು ಇಲ್ಲಿ ಯಾವ ರೀತಿ ಕಟ್ಟಾಗಿ ತಂತಿ ಅಂತೇಳಿ. ಸೊ ಇದೇನು ಮಾಡಂಗಿಲ್ಲ ನಾವು ವಾಪಸ್ ಕಟ್ಟಕ್ಕೆ ಹೋದಪ್ಪ ಅಂತ ಗಿಡ ಎಲ್ಲ ಕಟ್ಟಾಗಿಬಿಡ್ತೈತಿ. ಅದನ್ನ ಏನೂ ಮಾಡಂಗಿಲ್ಲ, ಅಷ್ಟೇ ಬಿಟ್ಟು ಬಿಡ್ತೀವಿ. ಎಬ್ಸಕ್ಕೆ ಹೋದ್ರೆ ಅಂದ್ರೆ ಮುರಿತಪ್ಪ ಅಂದ್ರೆ ಕಾಯೆಲ್ಲ ವೇಸ್ಟ್ ಆಗಿಬಿಡ್ತೈತಿ, ಅದಕ್ಕೇನೂ ಆಗಂಗಿಲ್ಲ. ಸೊ ನೆಲಕ್ಕೆ ಹತ್ತಿಲ್ಲ ಅದೇನು ಆಲ್ಮೋಸ್ಟ್ ಇನ್ನೂ ಬೆಡ್ ಮೇಲೆ ಐತಿ, ಅದನ್ನು ಕಾಯಿ ಹಾಳಾಗಂಗಿಲ್ಲ. ಸೈಜ್ ಬಂದ್ಮೇಲೆ ತಗೊಂಡ್ಬಿಡ್ತೀವಿ. ಇಲ್ಲಿ ಹಿಡ್ದು ಅಲ್ಲಿ ತನಕ ಬಿದ್ದೈತಿ. ಒಂದು 50ರಿಂದ 60 ಗಿಡ ಅಷ್ಟು ಬಿದ್ದವು. ಇನ್ನೊಂದು ಸಾಲ ಇಲ್ಲಿ ಟೊಮೆಟೊ ಬಿದ್ದೈತಿ, ತೋರಿಸ್ತೇನೆ ಬರ್ರಿ. ಸೊ ಇದಕ್ಕೆ ಇನ್ನೊಂದು ಹೇಳ್ಬೇಕಂದ್ರೆ ನಿಮ್ಗೆ ಎಲೆ ಚುಕ್ಕಿ ರೋಗ ಬಂದೈತೆ ನೋಡ್ರಿ ಇಲ್ಲಿ. ಇದಕ್ಕೆ ನಾನು ಏನು ಹಾಕೊಂಡಿನಿ ಅಂತಂದ್ರೆ ಕ್ಯಾಬ್ರೋಟಾಪ್ ಸ್ಪ್ರೇ ಹಾಕೊಂಡಿನಿ, ಕಂಟ್ರೋಲ್ ಆಗ್ಬೇಕಂತೇಳಿ. ಆಗೈತೆ ಆಲ್ಮೋಸ್ಟ್. ಯಾಕಂದ್ರೆ ನಾವು ಈಗ ಪ್ಲಾಟನ್ನ ಇನ್ನೂ ನಾವು ಹಾರ್ವೆಸ್ಟಿಂಗ್ ಒಂದು ಮುಗ್ದಿಲ್ಲ, ಈಗ ಸ್ಟಾರ್ಟ್ ಆಗುತ್ತೆ, ಈಗ ಸ್ಟಾರ್ಟ್ ಆಗೈತಿ. ಅದ್ರ ಸಲುವಾಗಿ ಈ ಕಡೆ ಐತೆ ನೋಡ್ರಿ. ಇನ್ನೊಂದು ಸಾಲ ಬಿದ್ದೈತೆ ಅಂತ ಹೇಳಿನಲ್ಲ, ಅಲ್ಲಿ ಐತೆ ನೋಡ್ರಿ ಅದು RMN ವೆರೈಟಿನ ಬಿದ್ದೈತಿ. ಇದನ್ನು ನಾವು ನಾಳೆ ಫಸ್ಟ್ ಹಾರ್ವೆಸ್ಟಿಂಗ್ ಮಾಡೋರಿದ್ದೀವಿ. ಸೊ ನೋಡ್ಬೋದು ಕಾಯಿ ಯಾವ ರೀತಿ ಆಗಿತ್ತಪ್ಪ ಅಂಥೇಳಿ. ಎಲ್ಲ ಫುಲ್ ಹಣ್ಣಾಗತೈತಿ. ಬೆಳಗಾವಿ ರೇಟ ಪ್ರೆಸೆಂಟ್ ಮಾರ್ಕೆಟ್ ರೇಟ 500ರಿಂದ 600 ತನಕ ಐತತ್ತ. ಸೊ ನೋಡೋಣ ನಾಳೆ ಕಳ್ಸೋಣ ಎಷ್ಟಾಕತಿ ಏನು ಅಂತೇಳಿ. ಈ ಪ್ಲಾಟ್ ಮುಗಿದ್ಮೇಲೆ ಎಷ್ಟು ಟೋಟಲ್ ಪ್ರಾಫಿಟ್ ಆಯ್ತು, ಇನ್ಕಮ್ ಆಯ್ತು ಅಂತೇಳಿ ಅದ್ರದ್ದು ವಿಡಿಯೋ ಮಾಡ್ತೀನಿ. ಸೊ ನೋಡ್ರಿ ಹೇಳಿ ಇಲ್ಲಿ ಒಂದು 30ರಿಂದ 40 ಗಿಡ ಬಿದ್ದವು. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಹಿಂಗೈತಿ, ನಿಮ್ದು ಹೆಂಗೆ ಹೆಂಗೆ ಐತಿ ಅಂತೇಳಿ ಕಮೆಂಟ್ನಾಗ ತಿಳಿಸ್ರಿ. ಅದಾದ್ಮೇಲೆ ಇವು ನಾವು ಹುಳದ ಟ್ರ್ಯಾಪ್ಗಳು ಹಾಕ್ಕೊಂಡಿವಿ, ಬಟ್ ಅದ್ರಾಗೇನು ಹುಳ ಬಂದಿಲ್ಲ ಒಂದು. ಸೊ ಇಲ್ಲಿ ಸೇಫ್ಟಿಗೆ ಅಂತೇಳಿ ಹಾಕ್ಕೊಂಡಿವಿ, ಕಾಯಿಗೇನೋ ಆಗ ಡ್ಯಾಮೇಜ್ ಆಗಬಾರ್ದು ಅಂತೇಳಿ. ಸೊ ಈಗ ಇವಾಗ ಏನು ನೋಡತ್ತೀರಿ, ಈ ಕಾಯೆಲ್ಲ ಫುಲ್ ಸೈಜ್ ಬಂತಪ್ಪ ಅಂತಂದ್ರೆ ನಮ್ಗೆ ಇಳುವರಿ ಚಲೋ ಬರ್ತೈತಿ. ಇಳುವರಿ ಚಲೋ ಬತ್ತಂದ್ರೆ ಸೊ ಆಟೋಮೆಟಿಕ್ ರೇಟ್ ಕಮ್ಮಿ ಆದ್ರೂ ಒಂದು ಸ್ವಲ್ಪ ನಾವು ಖರ್ಚು ತಗೋಬೋದು. ಸೈಜ್ ಬರಲಿಲ್ಲ ಅಂದ್ರೆ ಕಾಯಿ ಹೊಂಡಂಗಿಲ್ಲ, ಕಾಯಿ ಹೊಂಡಲಿಲ್ಲ ಅಂದ್ರೆ ಟ್ರೇ ಕಮ್ಮಿ ಆಗ್ತೈತಿ. ಸೊ ಕಾಯಿ ಎಷ್ಟು ಸೈಜ್ ಬರ್ತೈತಿಲ್ಲ ಅಷ್ಟು ಜಲ್ದಿ ಟ್ರೇ ತುಂಬತೈತಿ. ಜಾಸ್ತಿ ಓವರ್ ಸೈಜ್ ಬಂದ್ರೂ ಅಷ್ಟೊಂದು ಒಳ್ಳೇದಲ್ಲ. ಈಗ ತೋರಿಸ್ತೇನೆ ನೋಡ್ರಿ, ಹಣ್ಣು ಕಾಯಿ ಹಾರ್ವೆಸ್ಟ್ ಮಾಡಿ ಬಿಡ್ನು ನಿಮ್ಮ ಮುಂದನ. ಫಸ್ಟ್ ಗ್ರೇಡ್ ಕಾಯಿ ಇದೆ ನೋಡ್ಬೋದು, RMN variety ಯಾವ ರೀತಿ ಬಂದೈತೆ ಅಂಥೇಳಿ. ಸೊ ನೀವು ಯಾವ ವೆರೈಟಿ ಪ್ಲಾಂಟೇಷನ್ ಮಾಡಿರಿ, ಯಾವರಿಂದ ವಿಡಿಯೋ ನೋಡತ್ತೀರಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಇಷ್ಟು ಇದನ್ನ ಏನು ಯಾವಾಗಲೇ ಡೋಸೇಜ್ ಹೇಳಿ ಗೊಬ್ಬರ ಎಲ್ಲ ಇದು RMN ವೆರೈಟಿಗೆ ಸೇಮ್ ಮಾಡೀನಿ. ಯಾಕಪ್ಪ ಅಂದ್ರೆ ಒಂದೇ ಎಕರೆನಲ್ಲ. ಸೊ ಡ್ರಿಪ್ ಹಾಲ್ ಅಷ್ಟು ಚೇಂಜ, ಗೊಬ್ಬರ ಬಿಡುವಾಗ ಎಲ್ಲ ಸೇಮ್ ಮಾಡೀನಿ, ಸ್ಪ್ರೇ ಕೊಡೋಕು ಸೇಮ್ ಮಾಡೀನಿ. ಸೊ ಈ ಡಿಫ್ರೆನ್ಸ್ ಅಂತೇಳಿ ನಂಗೆ ಏನು ರೋಗ ಆಗಲಿ ಒಂದು ಸ್ವಲ್ಪ ಏನಾಗಲಿ ಅಂತ ಏನು ಅನಿಸಿಲ್ಲ. ಕಾಯಿ ಸಂಖ್ಯೆ ಒಂದು ಸ್ವಲ್ಪ ಇದ್ರಾಗ RMN ವೆರೈಟಿದಾಗ ಭಾಳ ಐತಿ. ಆಮೇಲೆ ಯೋಗಿ 35ದಾಗೂ ನಾ ಸೈಜ್ ಬರ್ಬೇಕು ಅಂದ್ರೆ ಕಾಯಿ ಸಂಖ್ಯೆ ಹೆಚ್ಚಾಗಬೇಕಾಗಿತ್ತು. ಅದೊಂದು ನನಗೆ ಕಮ್ಮಿ ಅನಿಸ್ತು. ಯಾಕಪ್ಪ ಅಂತಂದ್ರೆ ನೆಲಾನು ಸ್ವಲ್ಪ ಫರಕ್ ಆಕೈತಿ, ಇದು ಏರಿನ ಸ್ವಲ್ಪ ಕರಿಮಣ್ಣು ಬರ್ತೈತಿ. ಇನ್ನೊಂದು ಸಲ ಅದನ್ನು ಪ್ಲಾಟ್ ಮಾಡಿ ನೋಡೋಣ ಬೇರೆ ನೆಲದಾಗ, ಅವಾಗ ಪ್ಲಾಟ್ ಚಲೋ ಬರ್ಬೋದು. ಈಗ ಚಲೋ ಮಾತಿ ಚಲೋ ಬಂದಿಲ್ಲ ಅಂತಲ್ಲ, ಬಟ್ ಏನೋ ಕಾಯಿ ಸಂಖ್ಯೆ ಹೆಚ್ಚಾಗಬೇಕಾಗಿತ್ತು. ಇವಾಗ ಹೆಂಗೆ RMN ವೆರೈಟಿದ ನಿಮ್ಗೆ ಐತಲ್ಲ, ಹಿಂಗೆ ಅದು ಬರಬೇಕು.
ಇವೆರಡು ವೆರೈಟಿ ಟೊಮೆಟೊದ ಪ್ಲಾಟದ ನಿಮಗೆ ಕಂಪ್ಯಾರಿಸನ್ ಹೊಡಿಬೇಕಂದ್ರೆ ಕಮೆಂಟ್ ಮಾಡಿರಿ.
ಇನ್ನು ನೆಕ್ಸ್ಟ್ ಅದನ್ನು ಮಸಾರಿ ನೆಲಕ್ಕೆ, ಕೆಂಪು ನೆಲಕ್ಕೆ, ಅಂದ್ರೆ ಈ ಕಡೆ ಈ ನೆಲಕ್ಕೆ ಪ್ಲಾಂಟೇಷನ್ ಮಾಡಿ ನೋಡೋಣ, ಎಷ್ಟು ಕಾಯಿ ಸಂಖ್ಯೆ ಬರ್ತೈತಿ, ಅದು RMN ಸಾರಿ ಈಗ 35 ವೆರೈಟಿ ಏನು ಆ್ಯಕ್ಚುಲಿ ಐತಿ ಅಂತೇಳಿ ಗೊತ್ತಾಕೈತಿ. ಯಾಕಂದ್ರೆ ಒಂದು ಸತಿ ಮಾಡ್ರೆ ಏನು ಗೊತ್ತಾಗಂಗಿಲ್ಲ. ಇದು ಫಸ್ಟ್ ಒಂದು ಯೋಗಿ 35 ಮತ್ತು ಪ್ಲಸ್ RMN variety. ಇದು ನನ್ನ ಲೈಫ್ದಾಗ ಫಸ್ಟ್ ವೆರೈಟಿ ಪ್ಲಾಂಟೇಷನ್ ಮಾಡಿದ್ದೆ. ಮೇಘದೂತ್ ರೆಗ್ಯುಲರ್ ಮಾಡ್ತಿರ್ತೀವಿ, ಇದನ್ನ ಯಾವಾಗ ಮಾಡಿರಲಿಲ್ಲ. ಫಸ್ಟಿಗೆ ನಮ್ಮ ಫಾದರ್ ಅದು ಮಾಡಿದ್ರು, ಬಟ್ ನಾವು ಅಷ್ಟೊಂದು ಲಕ್ಷ ಕೊಡ್ತಿರಲಿಲ್ಲ ಪ್ಲಾಟ್ನಾಗ. ಸೊ ಇವಾಗ ಏನು ಮಾಡ್ತೀವಪ್ಪ ಅಂತಂದ್ರೆ ಪ್ಲಾಟ್ ಹಚ್ಚೋದು ಹಿಡ್ಕೊಂಡು ಮುಗಿಯೋ ತನಕ ನಾವೇ ಇರ್ತೀವಿ ಪ್ಲಾಟ್ದಾಗ. ಸೊ ಅದಕ್ಕೆ ನಮ್ದು ಎಕ್ಸ್ಪೀರಿಯನ್ಸ್ ಇವಾಗನ ಗೊತ್ತಾಕೈತೆ ಆ್ಯಕ್ಚುಲಿ ಏನೈತಪ್ಪ ಅಂತೇಳಿ. ನಮ್ಮ ಮನ್ಯಾಗ ಅಪ್ಪಗಳು ಮಾಡ್ತಾರೆ, ಅಜ್ಜಗಳು ಮಾಡುವಾಗ ಗೊತ್ತಾಗಂಗಿಲ್ಲ. ನಾವು ಯಾವಾಗ ಫೀಲ್ಡ್ನಾಗ ಇಳಿದು ಮಾಡಕತ್ತೀವಿ ಅಂದ್ರೆ ಅವಾಗ ನಮ್ಗೆ ಏನು ಆ್ಯಕ್ಚುಲಿ ಏನು ಹೊಲ್ದಾಗ ಏನು ತ್ರಾಸ ಐತಿ, ಏನು ಹಾಕ್ರೆ ಏನು ಬರ್ತದೆ ಅಂತೇಳಿ ಅವಾಗ ಗೊತ್ತಾಕೈತಿ. ಏನು ರೋಗ ಅದಾವು, ಏನು ಮಾರ್ಕೆಟಿಂಗ್ ಐತಿ, ಹೆಂಗೆ ಮಾಡ್ಬೇಕಂತೇಳಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.